ಮತ್ತೆ ಪಬ್ಲಿಕ್ ಎಂಟ್ರಿ ಮತ್ತೆ ಎಕ್ಸಿಟ್ ಪಾಯಿಂಟ್ ಅಲ್ಲಿ ಏನಿದ್ದಾರೆ ಆ ಎಲ್ಲಾ ಸಿಬ್ಬಂದಿಗಳಿಗೆ ಎರಡು ಗಂಟೆಗೆ ರಿಟರ್ನ್ ರೋಲ್ ಕಾಲ್ ಇರುತ್ತೆ. ಇಲ್ಲೇನ್ ಮೈಕ್ ಅನೌನ್ಸ್ ಮಾಡ್ತಾ ಇದೀವಲ್ಲ, ಈ ಪ್ಲೇಸ್ ನಲ್ಲಿ ಯಾರು ಬರೋದಿಲ್ಲ, ಅವ್ರ ಅಬ್ಸೆಂಟ್ ರಿಪೋರ್ಟ್ ಕಳ್ಸ್ಕೊಡ್ಲಾಗುತ್ತೆ. ಅಲ್ಲಿ ಯಾವ್ದೋ ಮಾತಾಯಿ ಮಗುಗೆ ಈಜ್ ಕಲಿಸ್ತಾ ಇದ್ದಾರೆ ಇಲ್ಲಿ. ನಾನು ತಾಯಿ, ಆ ಮಗುಗೆ ಯಾರೋ ಈಜ್ ಕಲಿಸ್ತಿದಾರಲ್ರಿ. ಏ, ಅವ್ರು ಯಾರೋ ಪಿರಮಿಡ್ ಮಾಡ್ತಾ ಇರೋನು. ನಮ್ಮ ಅಗ್ನಿಶಾಮಕ ಸಿಬ್ಬಂದಿಗಳು ದಯಮಾಡಿ ಅಲ್ಲಿ ಹೊರಗಡೆ ಯಾರ್ಯಾರು ಹೋಗಿದ್ದಾರೆ, ಅಲ್ಲಿ ಪೊಲೀಸ್ ಸಿಬ್ಬಂದಿಗಳು ಯಾರಿದ್ದೀರಿ ನೋಡಿ, ಅಲ್ಲಿ ತೆಪ್ಪದಲ್ಲಿ ಇರೋಂತವ್ರು ಅಲ್ಲಿ ನೋಡಿ, ಅಲ್ಲಿ ಪಿರಮಿಡ್ ಮಾಡ್ತಾ ಇದ್ದಾರೆ. ನಡೀರಿ ಅಮ್ಮ, ನಡೀರಿ ಅಮ್ಮ, ನಡೀರಿ.